ಸರ್ ನಮಸ್ತೆ. ಇದು ಬಸ್ ರೂಟು. ಈ ಬಸ್ ರೂಟ್ಗೆ ಹೊಂದಾಣಿಕೆ ಆದಂಗೆ, ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಮೂವತ್ತ್ಮೂರು ಕುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. Pure red soil. ಏನು ಖಾಲಿ ಐತೆ ಇದು. ಎರಡು ಎಕರೆ ಮೂವತ್ತ್ಮೂರು ಕುಂಟೆ ಜಾಗ. ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಜಾಗಕ್ಕೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇದೇ ಮಾರ್ಗ ಬಸ್ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಪ್ರಾಪರ್ಟಿ ಇದು. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕರೆಂಟ್ ಸೌಲಭ್ಯ ಸಿಗುತ್ತೆ ಮತ್ತು ಗ್ರಾಮಕ್ಕೆ ವಾಟರ್ ಸಪ್ಲೈ ಸಹ ಸಿಗುತ್ತೆ. ಇದೇ ಗ್ರಾಮ. ಎರಡು ಕಡೆ ರಸ್ತೆ ಬರುತ್ತೆ. ನಾರ್ತ್ ರಸ್ತೆ ಮತ್ತು ಈಸ್ಟ್ ರಸ್ತೆ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.